ಪ್ರಿಯರಾದವರೇ, ಯೇಸುಕ್ರಿಸ್ತನ ನಾಮದಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಯೇಸು ಕ್ರಿಸ್ತನು ನಿಮ್ಮ ಮೇಲೆ ಬಹಳ ಪ್ರೀತಿಯು ಅಕ್ಕರೆಯುಳ್ಳಂಥ ದೇವರು. ದೇವರು ಇಂದು ನಿಮ್ಮ ದುಃಖವನ್ನು ನೀಗಿಸಬೇಕೆಂದು ಬಯಸುತ್ತಾರೆ. ಅದಕ್ಕೆ ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದಾರೆ. ಈ ಸ್ಥಳವನ್ನು ನೋಡುತ್ತೀರಾ? ದೊಡ್ಡ ದೊಡ್ಡ ಕಟ್ಟಡಗಳು ಇವೆ. ಇದು ಫ್ರಾನ್ಸ್ನಲ್ಲಿರುವಂಥ ಐಫೆಲ್ ಟವರ್ನ ಹಾಗೆ ಕಾಣುತ್ತಾ ಇದೆ ಅನ್ನುತ್ತೀರಾ? ಇದು ಅಮೆರಿಕಾದಲ್ಲಿ ಇರುವಂಥ ನಿವೇಡಾ ಎಂಬಂಥ ಒಂದು ರಾಜ್ಯದಲ್ಲಿ ಇರುವಂಥ ಲಾಸ್ ವೇಗಸ್ ಎಂಬಂಥ ಒಂದು ಪಟ್ಟಣ. ಈ ಪಟ್ಟಣದಲ್ಲಿ ದೊಡ್ಡ ದೊಡ್ಡ ಕಟ್ಟಡಗಳು, ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಸ್ಗಳೆಲ್ಲ ಇದೆ. ಇಲ್ಲಿಂದ ನಾನು ನಿಮ್ಮೊಟ್ಟಿಗೆ ಮಾತನಾಡುತ್ತಾ ಇದ್ದೇನೆ. ಈ ಸಿಟಿಯ ಕುರಿತಾಗಿ ನೀವು ಅರಿತುಕೊಳ್ಳಬೇಕು. ನಾನಿದರ ಕುರಿತು ಅನೇಕ ಇನ್ಫಾರ್ಮೇಷನ್ಗಳನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳುವೆ. ದೇವ ಮಕ್ಕಳು ಇದಕ್ಕಾಗಿ ಆಸಕ್ತಿಯಿಂದ ಪ್ರಾರ್ಥಿಸಬೇಕು. ಸರಿ, ಇಂದು ದೇವರು ನನಗೆ ಏನು ಹೇಳುತ್ತಾರೆ ಎಂಬುದಾಗಿ ಅಂದುಕೊಳ್ಳುತ್ತೀರಾ? ಯೆಶಾಯ ಅರವತ್ತನೇ ಅಧ್ಯಾಯ ಇಪ್ಪತ್ತನೇ ವಾಕ್ಯ, ನೀನು ದುಃಖಿಸುವ ದಿನಗಳು ಕೊನೆಗಾಣುವವು. ದೇವರು ಹೇಳುತ್ತಾರೆ, ನನ್ನ ಮಗನೇ, ಮಗಳೇ, ನೀನು ದುಃಖಿಸುವಂಥ ದಿನಗಳು ಕೊನೆಗಾಣುವವು. ಎಷ್ಟು ವರ್ಷಗಳಾಗಿ ಪ್ರಾರ್ಥಿಸುತ್ತಾ ಇದ್ದೇನೆ, ಇದುವರೆಗೂ ನನ್ನ ದುಃಖಕ್ಕೆ ಅಂತ್ಯ ಬರಲಿಲ್ಲ. ಇಷ್ಟು ಕಾಲ ಪ್ರಾರ್ಥನೆ ಮಾಡಿ ಒಂದು ಬದಲಾವಣೆಯನ್ನು ಕಾಣೋದಕ್ಕಾಗುತ್ತಿಲ್ಲವಲ್ಲ. ಯಾವುದೋ ಒಂದು ಕಾರ್ಯ ನಿಮ್ಮನ್ನು ಹಿಂಬಾಲಿಸುತ್ತಲೇ ಇದೆ. ಅದು ನಿಮ್ಮ ಗಂಡನ ಕುರಿತ ದುಃಖವಾಗಿರಬಹುದು, ಮಕ್ಕಳ ಕುರಿತ ದುಃಖವಾಗಿರಬಹುದು, ನಿಮ್ಮ ಮಕ್ಕಳ ಜೀವಿತದ ಕುರಿತಾದ ದುಃಖವಾಗಿರಬಹುದು, ಇಲ್ಲ ರೋಗದ ಕುರಿತ ದುಃಖವಾಗಿ ಇರಬಹುದು, ನಿಮ್ಮ ಬಿಸ್ನೆಸ್ ಕುರಿತ ದುಃಖವಾಗಿರಬಹುದು. ನಾನು ಎಷ್ಟೋ ಪ್ರಾರ್ಥಿಸುತ್ತೇನೆ, ಪ್ರಯಾಸ ಪಡುತ್ತೇನೆ, ಒಂದು ಅಂತ್ಯವೇ ಬರುತ್ತಿಲ್ಲ ಅನ್ನುತ್ತೀರಾ? ದೇವರು ಹೇಳುತ್ತಾರೆ, ಸಾಧ್ಯ. ನಿನ್ನ ದುಃಖದ ದಿನಗಳು ಕೊನೆಗಾಣುವವು, ಭಯಪಡಬೇಡ ಮಗನೇ, ಭಯಪಡಬೇಡ ಮಗಳೇ ಎಂಬುದಾಗಿ ದೇವರು ನಿಮಗೆ ಹೇಳುತ್ತಾರೆ. ಒಬ್ಬ ಸಹೋದರಿ ನೋಡಿರೆ, ಅವರ ಗಂಡ ಕುಡುಕ. ಅವರು ವಿವಾಹಕ್ಕೆ ಮುಂಚೆಯೇ ಕುಡಿಯುವುದಕ್ಕೆ ಆರಂಭಿಸಿದವರು. ಮೂವತ್ತೆಂಟು ವರ್ಷಗಳು ಕುಡುಕರು. ಮೂವತ್ತೆಂಟು ವರ್ಷಗಳು ಕುಡಿದು ಕುಡಿದು ವಿವಾಹವಾದ ದಿನದಿಂದಲೂ ಇವರು ಕುಡುಕ ಗಂಡನನ್ನೇ ನೋಡಿದ್ದಾರೆ. ಪ್ರೀತಿಸುವುದಿಲ್ಲ, ಕಾಳಜಿ ತೋರುವುದಿಲ್ಲ, ಯಾವಾಗಲೂ ಕೋಪದಲ್ಲಿ ಇರುವರು, ಯಾವಾಗಲೂ ಕುಡಿದ ಮತ್ತಿನಲ್ಲೇ ಮನೆಗೆ ಬರುವರು. ಹೇಗೆ ಸಂತೋಷವಾಗಿರಲು ಸಾಧ್ಯ? ಆದರೆ ಒಂದು ದಿನ ಇವರು ಬದಲಾಗುತ್ತಾರೆ, ಬದಲಾಗುತ್ತಾರೆ ಎಂಬುದಾಗಿ ತಾಳ್ಮೆಯಿಂದ ಅವರೊಟ್ಟಿಗೆ ಜೀವನ ಮಾಡಿದರು. ಮಕ್ಕಳೆಲ್ಲ ಹುಟ್ಟಿದರು. ಮಕ್ಕಳನ್ನು ಕೂಡ ಅವರು ಪ್ರೀತಿಸುವುದಿಲ್ಲ. ಅವರು ಬಂದರೆ ಸಾಕು, ಮನೆಯೊಳಗೆ ಒಂದು ಭಯ, ಕಳವಳ ಉಂಟಾಗುತ್ತದೆ. ಅವರು ಹೇಳಿದರು, ಮನೆಯಲ್ಲಿ ಒಂದು ದಿನ ಕೂಡ ಸಂತೋಷವಾಗಿಲ್ಲ, ಎಲ್ಲ ದಿನಗಳು ದುಃಖ, ಇಂದು ಬಂದು ಏನು ಮಾಡುತ್ತಾರೋ ಎಂಬಂತ ಭಯ, ಆ ಒಂದು ಆತಂಕ. ಅವರಿಗೋಸ್ಕರ ಉಪವಾಸ ಮಾಡಿ ಆಯಿತು, ಪ್ರಾರ್ಥಿಸಿ ಆಯಿತು, ಒಂದು ಅಂತ್ಯವೇ ಇಲ್ಲ ಎಂಬುದಾಗಿ ಕಂಗಾಲಾಗಿದ್ದರು. ಮೂವತ್ತೆಂಟು ವರ್ಷಗಳು ದೀರ್ಘ ಕಾಲ, ಈ ದುಃಖಕ್ಕೆ ಅಂತ್ಯವಿಲ್ಲವ ಎಂದು ಕಂಗಾಲಾದರು. ಒಂದು ದಿನ ನಮ್ಮ ಸತ್ಯಂ ಟಿವಿಯಲ್ಲಿ ಪ್ರಾರ್ಥಿಸೋಣ ಬನ್ನಿ ಕಾರ್ಯಕ್ರಮವನ್ನು ನೋಡಿದಾಗ ಅವರ ಗಂಡನಿಗೂ ಕೂಡ ಬಂದು ಕೂತುಕೊಳ್ಳುವಂತೆ ಹೇಳಿದರು. ಅವರು ಕೂತಿದ್ದರು. ಅಂದಿನ ಸತ್ಯವೇದ ವಾಕ್ಯ ಅವರೊಟ್ಟಿಗೆ ಮಾತನಾಡಿತು. ಪ್ರಾರ್ಥಿಸುವಂತ ಸಮಯದಲ್ಲಿ ಕಣ್ಣೀರಿನಿಂದ ಅತ್ತು ತಮ್ಮ ಪಾಪಗಳನ್ನು ಅರಿಕೆ ಮಾಡಿ ಒಪ್ಪಿಸಿಕೊಟ್ಟು, ದೇವರೇ, ಕುಡಿತದ ಅಭ್ಯಾಸದಿಂದ ಬಿಡುಗಡೆ ಕೊಡಿ ಎಂಬುದಾಗಿ ಕೇಳಿದರು. ಆ ಒಂದು ದಿನದ ಪ್ರಾರ್ಥನೆಯಿಂದ ಅವರ ಜೀವಿತವೇ ಬದಲಾಯಿತು.
ಅದರ ನಂತರ ಅವರು ಕುಡಿಯಲೇ ಇಲ್ಲ. ಹೆಂಡತಿಯನ್ನು, ಮಕ್ಕಳನ್ನು ಎಲ್ಲರನ್ನೂ ಪ್ರೀತಿಸಿದರು. ಅವರು ಬಂದು ಅಷ್ಟು ಸಂತೋಷವಾಗಿ ಹೇಳಿದರು, ನನ್ನ ದುಃಖವೂ ಕೂಡ ಕೊನೆಗಾಣುತ್ತದಾ? ಮೂವತ್ತೆಂಟು ವರ್ಷಗಳಾಗಿ ವೇದನೆ ಅನುಭವಿಸುತ್ತಾ ಇದ್ದೇನಲ್ಲ ಅಂದುಕೊಂಡಿದ್ದೆ. ಆದರೆ ದೇವರಿಂದ ಅದಕ್ಕೂ ಕೂಡ ಒಂದು ಅಂತ್ಯವನ್ನು ಉಂಟು ಮಾಡಿದರು. ಸಂತೋಷವಾಗಿದ್ದೇವೆ ಎಂಬುದಾಗಿ. ನಿಮ್ಮ ಜೀವಿತದಲ್ಲಿ ನಿಮ್ಮ ದುಃಖದ ದಿನಗಳು ಕೊನೆಗಾಣಲಿವೆ. ನಿಮ್ಮ ದುಃಖದ ದಿನಗಳು ಕೊನೆಗಾಣುತ್ತವೆ ಎಂದು ದೇವರು ಹೇಳುತ್ತಾರೆ. ಕಾರಣ ಏನು ಗೊತ್ತಾ? ನಿಮ್ಮ ದುಃಖವನ್ನು ಆತನು ಶಿಲುಬೆಯಲ್ಲಿ ಹೊತ್ತನು. ಯೆಶಾಯ ಐವತ್ಮೂರನೇ ಅಧ್ಯಾಯ ನಾಲ್ಕನೇ ವಾಕ್ಯದಲ್ಲಿ ಆತನು ಹೊತ್ತಂತ ಹೊರೆಯು ನಮ್ಮ ಸಂಕಷ್ಟಗಳೇ ಹೌದು. ಇಂದು ನಿಮ್ಮನ್ನು ದುಃಖಪಡಿಸುತ್ತಿರುವಂಥ ಎಲ್ಲ ಕಷ್ಟಗಳು, ಸಮಸ್ಯೆಗಳನ್ನೆಲ್ಲ ಆತನು ಶಿಲುಬೆಯಲ್ಲಿ ಹೊತ್ತದ್ರಿಂದ ನಿಮ್ಮ ದುಃಖಕ್ಕೆ ಒಂದು ಅಂತ್ಯವನ್ನು ಉಂಟು ಮಾಡುವರು. ನಂಬಿಕೆಯಿಂದ ಪ್ರಾರ್ಥನೆ ಮಾಡಿರಿ. ಹೃದಯದಲ್ಲಿ ಕೈಯಿಟ್ಟುಕೊಂಡು, ದೇವರೇ, ಇಷ್ಟು ವರ್ಷಗಳಾಗಿ ನನ್ನನ್ನು ಹಿಂಬಾಲಿಸಿ ಬರುತ್ತಿರುವಂಥ ಈ ದುಃಖಕ್ಕೆ ಅಂತ್ಯ ಉಂಟಾಗಲಿ, ಇದರಲ್ಲಿ ಒಂದು ಬದಲಾವಣೆ ಉಂಟಾಗಲಿ. ಯಾರ್ಯಾರು ಆ ರೀತಿ ಪ್ರಾರ್ಥನೆ ಮಾಡುತ್ತಾರೋ ಅಂಥವರ ಜೀವಿತದಲ್ಲಿ ಹಿಂದೆ ಒಂದು ಅದ್ಭುತ ನಡೆಯಲಿ. ಅವರನ್ನು ದುಃಖಪಡಿಸುತ್ತಿರುವಂತಹ ಕಾರ್ಯ ಸಂತೋಷವಾಗಿ ಬದಲಾಗಲಿ. ಯೇಸುವಿನ ನಾಮದಲ್ಲಿ ಬದಲಾವಣೆ ಉಂಟಾಗಲಿ. ಹಿಂದೆ ಅದ್ಭುತಗಳನ್ನು ಕಾಣಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ತಂದೆಯೇ, ಆಮೇನ್, ಆಮೇನ್.
Jesus Redeem Kannada YouTube channel ಅನ್ನು Subscribe ಮಾಡಿ. Subscribe ಬಟನ್ ಕ್ಲಿಕ್ ಮಾಡಿ ಮತ್ತು ಬೆಲ್ ಬಟನ್ ಒತ್ತಿ. ಅನುದಿನ ಕಾರ್ಯಕ್ರಮದ ಮಾಹಿತಿ ಪಡೆಯಿರಿ.